ಕೆಲವು ರಾಜ್ಯದಲ್ಲಿ ಹನ್ನೊಂದು ರೂಪಾಯಿ ವ್ಯತ್ಯಾಸ ಇದೆ. ಅದರಿಂದ ರೆವಿನ್ಯೂ ಮೊಬಿಲೈಸೇಷನ್ಗೆ ಜಾಸ್ತಿ ಮಾಡಿದ್ದಾರೆ. ಅದನ್ನು ವಿರೋಧ ಪಕ್ಷದವರು ಅರ್ಥ ಮಾಡ್ಕೋಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೇನೆ ನಾನು.
ಸರ್, ನಿಮ್ಮ ಶಾಸಕರ ಕೆಲವರು ಗ್ಯಾರಂಟಿಗಳನ್ನು ನಿಲ್ಲಿಸಬೇಕು, ಜನ ಎಫೆಕ್ಟ್.
ಯಾರೊಬ್ಬರು ಇಲ್ಲ ರೀ, ಸುಮ್ಮನೆ ನಿಮ್ಮ ಮಾಧ್ಯಮದ ಸೃಷ್ಟಿ ಅಷ್ಟೇ, ಮಾಧ್ಯಮದ ಸೃಷ್ಟಿ. ಯಾರೊಬ್ಬರು ಕೂಡ ಗ್ಯಾರಂಟಿ ನಿಲ್ಲಿಸಬೇಕು ಅಂತಕ್ಕಂಥ ಚರ್ಚೆನೂ ಮಾಡಿಲ್ಲ. ಮುಖ್ಯಮಂತ್ರಿಗಳು ಪದೇ ಪದೇ ಅದನ್ನು ಕಡಾಖಂಡಿತವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಗ್ಯಾರಂಟಿ ಯಾವುದು ನಿಲ್ಲಿಸಲ್ಲ ಅಂತ ಅವರು ಹೇಳಿದ್ದಾರೆ. ಅದರಿಂದ ಸುಮ್ಮನೆ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡೋಕ್ಕೆ ಈ ರೀತಿಯ ಒಂದು ಸುಳ್ಳು ವದಂತಿಗಳನ್ನು ಹಬ್ಬಿಸ್ತಕ್ಕಂಥ ಪ್ರಯತ್ನ ಕೆಲವರು ಮಾಡ್ತಾರೆ. ಅದು ಸರಿಯಾದಂಥದ್ದಲ್ಲ ಅಂತ ಹೇಳಿ ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಸಮುದಾಯವಾರು ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡ್ಬೇಕಂತ ಬೇಡಿಕೆ ಇದೆ ಸರ್, ಮತ್ತೆ ಮುನ್ನೆಲೆಗೆ ಬಂದಿದೆ
ಕೂಗು ಕೂಗು ಕೇಳ
ಆ
ಆ ಕೂಗು, ಮತ್ತೆ ಮುನ್ನೆಲೆಗೆ
ಕೂಗು ಕೇಳಿ ಬರ್ತಾ ಇದೆ.
ಕೂಗು ಮಾಡೋದ್ರಿಂದ ತೊಂದರೆ ಏನು?
ಮಾಡ್ಬೇಕಂತೀರಿ ಸರ್? ಸಮುದಾಯವಾರು ಡಿ ಸಿ ಎಂ
ನಾನು ನಾನು ನೋಡಿ ವೆರಿ ಬಿಗಿನಿಂಗ್ನಿಂದನೂ ಕೂಡ ನಾನು ಹೇಳ್ತಾ ಇದ್ದೆ.
ಸ್ಟಾರ್ಟಿಂಗ್ ಇಂದನೇ ಹೇಳ್ತಿದ್ರು.
ಮಧ್ಯೆ ಚುನಾವಣೆ ಇದ್ದರಿಂದ ಏನು ನಮ್ಮ ಎ I C C ಅಧ್ಯಕ್ಷರು ಇದ್ರ ಬಗ್ಗೆ ಯಾರೂ ಪ್ರಸ್ತಾಪ ಮಾಡಬೇಡಿ ಸಾರ್ವಜನಿಕವಾಗಿ ಅಂತ ಹೇಳಿದರು. ಅದರಿಂದ ನಾವು ಸುಮ್ಮನೆ ಇದ್ದೋ. ಈಗ ಅದಕ್ಕೆ ಈಗಾಗಲೇ ನನ್ನ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು ಸರಿ ಇದೆ, ತಪ್ಪೇನಿದೆ? ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ನಮ್ಮದು ಸಹಮತ ಇದೆ.
ಹ್ಮ್ ಸಮುದಾಯವಾರು ಡಿ ಸಿ ಎಂ ಸೃಷ್ಟಿ ಆಗ್ಬೇಕು
ಅವ್ರು ಹೇಳಿರೋದಕ್ಕೆ ಸಮ ನಮ್ಮ ಸಹಮತ ಇದೆ ಅಂದರೆ ಎಲ್ಲನೂ ಸೇರುತ್ತಲ್ಲಪ್ಪ.
ಸರ್. ಈಗ ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ಅವ್ರು ಇದ್ರು
ಯಾರಿಗೆ
ಬಿಜೆಪಿ ಅವಧಿಯಲ್ಲಿ ಕೃಷಿ ರಾಯಭಾರಿ ಇದ್ರು ದರ್ಶನ್.
ಈಗ ನೋಡಿ, ಅವತ್ತೇನೋ ಒಳ್ಳೆಯರಿದ್ದ ಅಂತ ಮಾಡ್ಕೊಂಡಿರ್ಬೋದು ಅವರು. ಈಗ ಅವ್ನು ಒಳ್ಳೆಯವನಲ್ಲ ಅಂತ ಗೊತ್ತಾದ್ಮೇಲೆ ಯಾರೂ ಮಾಡ್ಕೊಳಕ್ಕೆ ಹೋಗಲ್ಲ.
ಅಲ್ಲ ಸರ್, ಕಾನೂನು
ಇದು ಯಾರೇ ಮಾಡಲಿ ಕೇಳಿ, ಇಲ್ಲಿ ಒಬ್ಬ ಅಮಾಯಕನ ಆ ರೀತಿ ಮೃಗದ ರೀತಿಯಲ್ಲಿ ಒಬ್ಬರು ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಯಾರೊಬ್ಬರೂ ಒಪ್ಪೋದಿಲ್ಲ. ಅದರಿಂದ ಎಲ್ಲರೂ ಕೂಡ ಖಂಡನೆಯನ್ನು ಕೂಡ ಮಾಡ್ತಾರೆ. ಇರ್ಬೋದು, ಸೆಲೆಬ್ರಿಟಿ ಇದ್ದ ಕ್ಷಣಕ್ಕೆ ಕಾನೂನನ್ನ ಕೈಗೆತ್ಕೋಬೇಕು ಅಂತ ಅವ್ರಿಗೆ ಯಾರೂ ಅಧಿಕಾರ ಕೊಟ್ಟಿರೋದಿಲ್ಲ ಅಲ್ವಾ? ಸಲ ಈಗ ರಾಜ್ಕುಮಾರ್ ಸೆಲೆಬ್ರಿಟಿ ಇದ್ದರು, ಅವರ ಹಂಬಲ್ನೆಸ್ ನಿಮ್ಗೆ ಭಾಳ ಜನಕ್ಕೆ ಗೊತ್ತಿಲ್ಲ. ಅವರು ಶೂಟಿಂಗ್ ಹೋದರೆ ಶೂಟಿಂಗ್ನಲ್ಲಿ ನಾಯಕ ನಟರಿಗೆ, ನಾಯಕಿ ನಟರಿಗೆ ಬೇರೆ ಬೇರೆ ಅವರಿಗೆ ಸಪರೇಟ್ ಎನ್ಕ್ಲೋಷರ್ ಹಾಕಿ ಅವರಿಗೆ ಮುಸ್ಟಾಜ್ ಭೋಜನ ಹಾಕ್ತಾರೆ. ಅಲ್ಲಿ ಕೆಲಸ ಮಾಡೋರಿಗೆಲ್ಲ ಉಳಿದಿದ್ದು ಹಾಕ್ತಾರೆ. ಅವರು ಈ ರೀತಿ ಭೇದ ಭಾವ ಮಾಡ್ತಾರೆ ಅಂತೇಳಿ ಆ ಮನುಷ್ಯನ ದೊಡ್ಡತನಕ್ಕೆ ಉದಾಹರಣೆ ನಾನು ಕಣ್ಣಾರೆ ನೋಡಿರೋದು. ಬೇರೆಯವರೆಲ್ಲ ಅಲ್ಲಿ ಇಲ್ಲಿ ಊಟ ಮಾಡಿ, ಇವರು ಲಾಸ್ಟಲ್ಲಿ ಕೆಲಸ ಮಾಡೋರ್ನೆಲ್ಲ ನೆಲದಲ್ಲಿ ಜಮ್ಖಾನ ಹಾಸ್ಕೊಂಡು ಕೂತ್ಕೊಂಡು ಇವರು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡೋರು. ಅವರು ನಟ್ರೆ, ಇವರು ನಟ್ರೆ. ಅವರಲ್ಲಿರೋ ಆ ಗುಣ ಇತ್ತು, ಇವರಲ್ಲಿ ಈ ಗುಣ ಇದೆ, ಏನು ಮಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ಈಗ ಸರ್ಕಾರ ಇರಲ್ಲ ಆರು ತಿಂಗಳಲ್ಲಿ ಅಂತ ಹೇಳ್ತಿದ್ದಾರೆ
ಯಾರು?
ಬಿಜೆಪಿ ಅವರು.
ಸೋಮಣ್ಣ ಅವರು.
ಬಿ ಜೆ ಪಿಯವರು, ಸೋಮಣ್ಣವರು. ಈಗ ನೋಡಿ, ಅವರು ಹೇಳ್ಬೇಕು ಒಂದು ಹೇಳ್ತಾರೆ, ಹಗಲ್ಗನಸು ಕಾಣ್ತಾ ಇದ್ದಾರೆ, ಕಾಣಲಿ. ಅದಕ್ಕೆ ನಾವ್ಯಾಕೆ ಬೇಡ ಅನ್ಬೇಕು? ಹಂಗಾರೆ ಹೇಳ್ಕೊಂಡು ತೃಪ್ತಿ ಪಟ್ಕೊಂಡ್ಲಿ. Okay, thank you.
sir, ಏನ್ Sir ದೇವೇಗೌಡರ ಫ್ಯಾಮಿಲಿ ದಿವಸ ದಿನಕ್ಕೊಂದು ಏನು?
ಸರ್, ಗೊತ್ತಿಲ್ಲ ಅಂದ್ರೆ ಹೆಂಗ್ ಸರ್?
ಅಲ್ಲ ಸರ್, ಏನ್
ಹಾಂ,
ಸಚಿವರಾದ್ರೂ ಗೊತ್ತಿಲ್ಲ ಅಂದ್ರೆ ಹೆಂಗ್ ಸರ್?
ಅಲ್ಲಪ್ಪ, ನಿಮ್ಮ ಮಾಧ್ಯಮದಲ್ಲಿ ಬಂದಿದ್ದು ನೋಡಿದ್ದೀನಿ ಅಷ್ಟು ಬಿಟ್ಟರೆ. ಹೇಳಿ, ಈಗ ಕುಲಾಲಂಪುರಲ್ಲಿ ಮಲೇಷ್ಯಾದಲ್ಲಿ ಒಬ್ಬರು ಪ್ರೈಮ್ ಮಿನಿಸ್ಟರ್ ಅವರೇ, ಅವ್ರದ್ದು ಏನು ಗುಣ ಏನು ಎತ್ತ ಸ್ವಲ್ಪ ತಿಳ್ಕೊಂಡು ಆಮೇಲಿಂದ ಮಾತಾಡ್ತೀನಿ. ಅವನು ಈ ವಾಸ್ ಕನ್ವಿಕ್ಟೆಡ್, ಈಗಿರೋ ಪ್ರೈಮ್ ಮಿನಿಸ್ಟ್ರು ಇದಕ್ಕೆ ಈ ಒಂದು
Malaysian.
Malaysian present prime minister, he was convicted for ten years for this crime. ಯಾರು ಈಗ ಸೂರಜ್ ರೇವಣ್ಣಂದು ಹೇಳ್ತಿದ್ದಾರೆ, ಈಗ ಅವನು ಪ್ರೈಮ್ ಮಿನಿಸ್ಟರ್ ಆಗೋವನು, ಹತ್ತು ವರ್ಷ ಜೈಲಲ್ಲಿದ್ದು ಬಂದವನು.
Okay.
Thank you.
ಏನ್ ಸರ್, ರಾಜ್ಯ ಸರ್ಕಾರಿ ನೌಕರರಿಗೆ ಒಳ್ಳೆ ವೇತನ?
ಸರ್ಕಾರದ ಒಂದು it is under active consideration, ತೀರ್ಮಾನ ಆಗುತ್ತೆ ಇವತ್ತು ನನಗೆ, ಆದಷ್ಟು ಜಾಗೃತಿ ಆಗುತ್ತೆ. ಓಕೆ, ಅವ್ರೇನಾಗಿದೆ, ಅವ್ರದ್ದು ಅಧಿಕಾರಾವಧಿ ಮುಗಿತಾ ಇದೆ, ನಮ್ಮ ಅಧಿಕಾರಾವಧಿ ಒಳಗಡೆನೆ ಕೊಡಿಸ್ಬಿಡ್ಬೇಕು ಅಂತ ಅವರ ಆತ್ರಕ್ಕೆ ಹೆಚ್ಚು ಲಾಬಿ ಮಾಡ್ತಾ ಇದ್ದಾರೆ. ಅವರ ಆತ್ರಕ್ಕೋಸ್ಕರ ಸರ್ಕಾರ ತೀರ್ಮಾನ ಮಾಡೋಕ್ಕಾಗಲ್ಲ. ಅದ್ರದ್ದು ಆಗು ಹೋಗುಗಳನ್ನೆಲ್ಲ ತೀರ್ಮಾನ ಮಾಡಿ ಈಗಾಗಲೇ ನಾವು ಕೊಟ್ಟಿದ್ದೀವಿ, ಇಂಟ್ರೀಮ್ ರಿಲೀಫ್ ಕೊಟ್ಟಿದ್ದೀವಿ. ಅವರು ಇಪ್ಪತ್ತೇಳು ಪರ್ಸೆಂಟ್ ಕೇಳ್ತಾ ಇದ್ದಾರೆ ಹೈಕು, ಹತ್ತು ಪರ್ಸೆಂಟ್ ಕೊಡೋದ, ಹದಿನೈದು ಪರ್ಸೆಂಟ್ ಕೊಡೋದ, ಇಪ್ಪತ್ತು ಪರ್ಸೆಂಟ್ ಕೊಡೋದ, ಎಷ್ಟು ಅಂತೇಳಿ ಸರ್ಕಾರದಲ್ಲಿ ನಿರ್ಣಯ ಆಗ್ತದೆ. ಇನ್ನು ಸಚಿವ ಸಂಪುಟದ ಮುಂದೆ.